ಆತ್ಮೀಯ ಸ್ಪರ್ಧಾರ್ಥಿಗಳೆಲ್ಲರಿಗೂ First KPSC YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ತಾವು ಭೇಟಿ ನೀಡಿದರೆ ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಿಮ್ಮೆಲ್ಲರಿಗೂ ಒಂದು ಉತ್ತಮವಾಗಿರ್ತಕ್ಕಂಥ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ ಇದರ ಅಧೀನದಲ್ಲಿರ್ತಕ್ಕಂತಹ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ನೋಡಿ ಸ್ನೇಹಿತರೆ, ಈ ಎರಡನೇ ಪ್ರಕಟಣೆ ಅಂತ ಹೊರಡಿಸಿದ್ದಾರೆ ಅವರು. ಈ ಎರಡನೇ ಪ್ರಕಟಣೆಯಲ್ಲಿ ಕನ್ನಡ ಭಾಷೆಯ ಶಿಕ್ಷಕರು, ಕನ್ನಡ ಭಾಷಾ ಶಿಕ್ಷಕರು ಸಾಮಾನ್ಯ ಅಭ್ಯರ್ಥಿ ರೋಸ್ಟರ್ ಬಿಂದು ಬಂದ್ಬಿಟ್ಟು 42ನೇ ರೋಸ್ಟರ್ ಬಿಂದು. ಈ 42ನೇ ರೋಸ್ಟರ್ ಬಿಂದು ಬಂದ್ಬಿಟ್ಟು ಯಾವ ಕೆಟಗರಿಗೆ ಬರುತ್ತೆ ಅಂತ ಹೇಳಿ ತಾವು ತಿಳ್ಕೊಬೇಕು. ನಾನು ಈಗಾಗಲೇ ತಮಗೆ ರೋಸ್ಟರ್ ಬಿಂದುಗಳ ಕುರಿತು ವಿಡಿಯೋಗಳನ್ನು ಮಾಡಿದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಆಗಿರ್ತ ಟೆಲಿಗ್ರಾಮ್ ಚಾನಲಲ್ಲಿ ಆಲ್ರೆಡಿ ರೋಸ್ಟರ್ ಬಿಂದುಗಳ ಕುರಿತು ಒಂದು ಇನ್ಫಾರ್ಮೇಷನ್ಸ್ನ ನೀಡಿದ್ದೀನಿ. ಇದು ತೃತೀಯ ಲಿಂಗಿಗಳಿಗೆ ಇರ್ತಕ್ಕಂಥ ಹುದ್ದೆ ಸ್ನೇಹಿತರೆ. ಸಾಮಾನ್ಯ ಅಭ್ಯರ್ಥಿ ತೃತೀಯ ಲಿಂಗಿಗೆ ಕನ್ನಡ ಭಾಷಾ ಶಿಕ್ಷಕರು ಇರ್ತಕ್ಕಂಥದ್ದು. ಸೊ ಯಾರೆಲ್ಲರೂ ಕನ್ನಡ ಭಾಷಾ ಶಿಕ್ಷಕರು ಅಂದರೆ ಫಾರ್ ಎಕ್ಸಾಂಪಲ್ ಸೋಷಲ್ ಸೈನ್ಸ್ ಅಲ್ಲ, ಇದು ಈ ಐಚ್ಛಿಕ ಕನ್ನಡ ವಿಷಯವನ್ನು ತಾವು ಡಿಗ್ರಿಯಲ್ಲಿ ಅಧ್ಯಯನ ಮಾಡಿದರೆ ಇದು ಬರ್ತದೆ. ಸೊ ನಂತರ ಬಂದುಬಿಟ್ಟು ಆಂಗ್ಲ ಭಾಷಾ ಶಿಕ್ಷಕರು ಪ್ರವರ್ಗ 2A category 25ನೇ ರೋಸ್ಟರ್ ಬಿಂದು. ಇವರು ಅಂಗವಿಕಲ ಅಭ್ಯರ್ಥಿ ಅಥವಾ ದೃಷ್ಟಿಮಾಂದ್ಯ ಅಭ್ಯರ್ಥಿ ಇವರಿಗೆ ಇರ್ತಕ್ಕಂಥದ್ದು ಇದು ಹುದ್ದೆ. ಸೊ ನಂತರ ಬಂದುಬಿಟ್ಟು CBZ ಪರಿಶಿಷ್ಟ ಪಂಗಡ ಅಭ್ಯರ್ಥಿ ಆಗಿರಬೇಕು. ಸೊ ಇಲ್ಲಿ 39ನೇ ರೋಸ್ಟರ್ ಬಿಂದು, ಅಂದರೆ ಒಂದು ಹುದ್ದೆಗಳು ಖಾಲಿ ಇದೆ ಸ್ನೇಹಿತರೆ. ಸೊ ಇಲ್ಲಿ ಟೋಟಲ್ 3 ಹುದ್ದೆಗಳು ಖಾಲಿ ಇರ್ತಕ್ಕಂಥದ್ದು. ಈ 3 ಹುದ್ದೆಗಳು ಒಂದು ತೃತೀಯ ಲಿಂಗಿಗೆ ಒಂದು ಕನ್ನಡ ಶಿಕ್ಷಕರು ಸಾಮಾನ್ಯ ಅಭ್ಯರ್ಥಿ ಆಗಿರಬೇಕು. ಸಾಮಾನ್ಯ ಅಭ್ಯರ್ಥಿ ಅಂದರೆ ಇಲ್ಲಿ ಯಾರ್ಯಾರು ಕಾಂಪಿಟೇಟ್ ಮಾಡ್ಬೋದು ಅಂದರೆ ಇಲ್ಲಿ SC ST ಮತ್ತು ಈ ಥರ ಯಾವುದೇ ಕ್ಯಾಸ್ಟ್ನವರು ಇಲ್ಲಿ ಇದು ಏನು ಮಾಡ್ಬೋದಪ್ಪ ಅಂದರೆ ಕಾಂಪಿಟೇಷನ್ ಮಾಡ್ಬೋದು. ಸೊ ಎರಡನೇದಾಗಿ ಆಂಗ್ಲ ಭಾಷೆ ಶಿಕ್ಷಕರು ಪ್ರವರ್ಗ 2Aದವರಾಗಿರಬೇಕು. ಅವರು ಅಂಗವಿಕಲ ಅಭ್ಯರ್ಥಿ ಆಗಿರಬೇಕು ಅಥವಾ ದೃಷ್ಟಿಮಾಂದ್ಯ ಅಭ್ಯರ್ಥಿ ಆಗಿದ್ದರೆ ತುಂಬ ಒಳ್ಳೆಯದು. ಸೊ ನಂತರ ಬಂದ್ಬಿಟ್ಟು CBZಗೆ ಪರಿಶಿಷ್ಟ ಪಂಗಡ ಅಭ್ಯರ್ಥಿ, ಇವರು ಏನಪ್ಪ ಅಂದರೆ ಅಂಗವಿಕಲ ಅಭ್ಯರ್ಥಿ ಆಗಿರಬೇಕು. ಸೊ ಇಷ್ಟು ಈ ಅಭ್ಯರ್ಥಿಗಳು ಸಿಗದೇ ಇರೋದ್ರಿಂದ ಎರಡನೇ ಬಾರಿಗೆ ಅವರು ಪ್ರಕಟಣೆಯನ್ನು ಹೊರಡಿಸಿರ್ತಕ್ಕಂಥದ್ದು. ಸೊ ತಮ್ಮ ಸುತ್ತಮುತ್ತಲಿರ್ತಕ್ಕಂಥ ಯಾರಾದರೂ ಅಭ್ಯರ್ಥಿಗಳು ಈ ವರ್ಗಕ್ಕೆ ಸೇರಿದವರಾಗಿದ್ದರೆ ಇವರಿಗೆ ಒಂದು ಹೆಲ್ಪ್ಫುಲ್ ಆಗಲಿ, ಅವರಿಗೆ ಇನ್ಫಾರ್ಮೇಷನ್ಸ್ನ ಕೊಡಿ. ಪ್ರಮುಖವಾಗಿ ಏನು ಮಾಡಬೇಕಪ್ಪ ಅಂತೇಳಿದರೆ ದಿನಾಂಕಗಳು ಕೊಟ್ಟಿದ್ದಾರೆ. 8/12/2012ರಲ್ಲಿ 12/2025ರಲ್ಲಿ ಹುದ್ದೆಗಳಿಗೆ ಎರಡನೇ ಬಾರಿಗೆ ಪ್ರಕಟಣೆಯನ್ನು ಕೊಡ್ತಿದ್ದಾರೆ. 21 ದಿನಗಳು ಅಂತೇಳಿದರೆ ಇದೇ ತಿಂಗಳು 30ನೇ ತಾರೀಕು ಒಳಗಡೆ ಈ ಎಲ್ಲ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತಕ್ಕಂಥದ್ದು. ಅಂದರೆ ನಾಳೆ ಲಾಸ್ಟ್ ಡೇಟ್ ಇದೆ. ಸೊ ಹಾಗಾಗಿ ಯಾರೆಲ್ಲರೂ ಇನ್ಫಾರ್ಮೇಷನ್ಸ್ನ ಶೇರ್ ಮಾಡ್ತೀರಾ ಮಾಡಿ, ಹೆಲ್ಪ್ಫುಲ್ ಆಗುತ್ತೆ. ಏನಪ್ಪ ಅಂದರೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 500 ರೂಪಾಯಿಗಳ DD ಇರ್ತಕ್ಕಂಥದ್ದು. ಆ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ, ಸಿದ್ಧಗಂಗಾ ಮಠ, ತುಮಕೂರು, ಇವರಿಗೆ ಈ ಅರ್ಜಿಯನ್ನು ತಾವು ಸಲ್ಲಿಸಬೇಕಾಗಿರ್ತಕ್ಕಂಥ ಸ್ನೇಹಿತರೆ.
ನಂತರ ಬಂದುಬಿಟ್ಟು ಡಾಕ್ಯುಮೆಂಟ್ಸ್ಗಳೆಲ್ಲ ಯಾವ ರೀತಿ ಇದೆ ಅಂತ ನೋಡಿಬಿಟ್ಟು ಅವರು ತಮಗೆ ಒಂದಿಷ್ಟು ಒಂದಿಷ್ಟು ಅಂದರೆ ತತ್ಕ್ಷಣವಾಗಿ ಇದು ಜಲ್ದಿ ಜಲ್ದಿ ಪ್ರೊಸೆಸ್ ನಡೀತದೆ. ಯಾವುದೇ ಕಾರಣಕ್ಕೂ ಈ ಪ್ರೊಸೆಸ್ಸು ಕಡಿಮೆ, ಯಾವುದು ತಡ ಮಾಡಲ್ಲ. ಯಾಕಂದರೆ ಈ ಅಭ್ಯರ್ಥಿಗಳಿಗೆ ಎರಡನೇ ಬಾರಿ ಕರಿತಿರೋದ್ರಿಂದ ಅಭ್ಯರ್ಥಿಗಳೇ ಸಿಗ್ತಿಲ್ಲ ಇವರಿಗೆ. ಸೊ ತುಂಬ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ದಯಮಾಡಿ ತಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇದು ಈ ವಿಡಿಯೋದ ವಿಶೇಷತೆಯಾಗಿತ್ತು. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.